ನಾನಿವಾಗ ಶೀತ, ಕೆಮ್ಮು ಮತ್ತು ಕಫಕ್ಕೆ colourtherapy ಮೂಲಕ ಯಾವ್ಯಾವ ಕಲರ್ ಹಾಕ್ಕೊಂಡ್ರೆ ಶೀತ, ಕೆಮ್ಮು ಮತ್ತು ಕಫ ಹೋಗ್ಲಾಡ್ಸ್ಕೋಬೋದು ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಬ್ಲ್ಯಾಕು, ಆರೆಂಜು ಮತ್ತು ಸ್ಕೈ ಬ್ಲೂ. ಫಸ್ಟು ಆರೆಂಜ್ ತೊಗೊಳೋಣ. ನಾನಿಲ್ಲಿ ಆಲ್ರೆಡಿ ಹಾಕಿದ್ದೀನಿ ಕಲರ್ಸ್ನ. ಈ ತೋರು ಬೆರಳಿಗೆ, ಅಂದರೆ ಈ ಬೆರಳಿಗೆ ಫಸ್ಟ್ ಜಾಯಿಂಟಿಗೆ ಆರೆಂಜ್ ಕಲರ್ ಹಾಕಿ ರಿಂಗ್ ತರಹ ಸುತ್ತಲೂ ಈ ಥರ ಫಸ್ಟ್ ಜಾಯಿಂಟಿಗೆ ಆರೆಂಜ್ ಕಲರು ಇದು. ನೆಕ್ಸ್ಟು ಸ್ಕೈ ಬ್ಲೂ, ಸ್ಕೈ ಬ್ಲೂನು ಅಷ್ಟೇ ನಾನು ಮೊದಲೇ ಹಾಕಿದ್ದೀನಿ, ಇನ್ನೊಂದು ಸರಿ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ಹಾಕಿ ರಿಂಗ್ ಥರ. ಓಕೆ, ಸ್ಕೈ ಬ್ಲೂ ಆಯಿತು. ಇವಾಗ ಬ್ಲ್ಯಾಕ್ ಕಲರ್ ಈ ಥರ ರಿಂಗ್ ಹಾಕಬೇಕು. ಫಸ್ಟ್ ಜಾಯಿಂಟ್ ಇದು, ಇದು ಫಸ್ಟ್ ಆದರೆ ಇದು ಲಾಸ್ಟು. ಈ ಥರ ಇಲ್ಲಿ ಆರೆಂಜು, ಇಲ್ಲಿ ಸ್ಕೈ ಬ್ಲೂ, ಇಲ್ಲಿ ಬ್ಲ್ಯಾಕು ಕಾಣಿಸ್ತಿದೆಯಲ್ಲ, ಎರಡೂ ಕೈಗಳಿಗೂ ಸಹ ಹಾಕಬೇಕು. ಅದು ತೋರು ಬೆರಳಿಗೆ, ಓಕೆನಾ? ಈ ಬೆರಳಿಗೆ ಹಾಕಬೇಕು. ಫಸ್ಟ್ ಆರೆಂಜ್ ಹಾಕಿ, ಆಮೇಲೆ ಸ್ಕೈ ಬ್ಲೂ, ಆಮೇಲೆ ಬ್ಲ್ಯಾಕು. ಶೀತ, ಕೆಮ್ಮು ಮತ್ತು ಕಫ. ಈ ಬ್ಲ್ಯಾಕ್ ಕಲರ್ ಏನು ಮಾಡುತ್ತಪ್ಪ ಅಂದರೆ ಈ ಶೀತದಿಂದ ಆಗಿರುವಂಥ ಇನ್ಫೆಕ್ಷನ್ನ ರಿಮೂವ್ ಮಾಡುತ್ತೆ. ಇದು ಸ್ಕೈ ಬ್ಲೂ ನಮ್ಮ ದೇಹನ ಹೀಟ್ ಮಾಡುತ್ತೆ, ವಾರ್ಮ್ ಮಾಡುತ್ತೆ ಈ ಕಲರು. ಇದು ಆರೆಂಜ್ ಕಲರು ಕಫನ ಕಡಿಮೆ ಮಾಡುತ್ತೆ, ಅಂದರೆ ಹೋಗ್ಲಾಡಿಸುತ್ತೆ. ನಮ್ಮ ದೇಹದಲ್ಲಿ ನಮಗೆ ಕಫ ಆಗಿರುತ್ತಲ್ಲ, ಕಫನ ಹೋಗ್ಲಾಡ್ಸೋಕ್ಕೆ ಆರೆಂಜ್ ಹಾಕಬೇಕು, ಗೊತ್ತಾಯ್ತಾ? ಇದು ಇನ್ಫೆಕ್ಷನ್ಗೆ, ಇದು ಬಾಡಿ ಹೀಟ್ ಆಗಲಿಕ್ಕೆ, ಇದು ಕಫ ಹೋಗಲಿಕ್ಕೆ. ಇದು ಬ್ಲ್ಯಾಕ್ ಕಲರ್ ಏನಕ್ಕಪ್ಪ ಹಾಕಿದ್ದೀನಿ ಅಂದರೆ ಇದು ಜ್ವರಕ್ಕೆ ಹಾಕಿದ್ದೀನಿ. ಜ್ವರ ಏನಾರ ಬಂತು ಅಂತಂದರೆ ಈ ಥರ ಎಲ್ಲ ಕೈ ಬೆರಳಿಗೂ ತುದಿಗೆ ಇಷ್ಟಿಷ್ಟು ಬ್ಲ್ಯಾಕ್ ಹಾಕಬೇಕಾಗುತ್ತೆ. ಎಲ್ಲ ಬೆರಳಿಗೂ, ಹತ್ತು ಬೆರಳಿಗೂ ಬ್ಲ್ಯಾಕ್ ಕಲರ್ ಹಾಕೋದ್ರಿಂದ ಜ್ವರ ಕಡಿಮೆ ಆಗುತ್ತೆ. ಜ್ವರ ಕಡಿಮೆ ಆಗಿದ್ದು ನಿಮಗೆ ಗೊತ್ತಾದ ಮೇಲೆ ಇದನ್ನು ರಿಮೂವ್ ಮಾಡ್ಕೊಳ್ಳಿ. ಜ್ವರ ಇದ್ದಾಗ ಮಾತ್ರ ಹಾಕ್ಕೊಳ್ಳಿ, ಆಯಿತಾ? ಎಲ್ಲ ಹತ್ತು ಬೆರಳಿಗೂ ಜ್ವರಕ್ಕೆ ಬ್ಲ್ಯಾಕ್ ಕಲರ್ ಹಾಕಿ. ಓಕೆ, ಇದರ ಅಗತ್ಯ ಯಾರಿಗಿದೆ ಅವರಿಗೆ ಇದನ್ನು ಶೇರ್ ಮಾಡಿ. ಮತ್ತು ಈ colourtherapyಯಿಂದ ನಿಮಗೆ ಎಷ್ಟು ಯೂಸ್ ಆಯಿತು ಅನ್ನೋದ್ರ ಬಗ್ಗೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. Okay, thank you.
ಈ colourtherapy result ನಿಮಗೆ ತ್ರೀ ಡೇಸಲ್ಲೇ ಗೊತ್ತಾಗುತ್ತೆ. ಆದರೆ ಇದನ್ನು ಡೇ ಟೈಮಲ್ಲಿ ಸಿಕ್ಸ್ ಅವರ್ ಹಾಕ್ಕೊಳ್ಳಿ, ನೈಟಲ್ಲಾದರೆ ಫುಲ್ ನೈಟ್ ಹಾಕ್ಕೊಂಡು ಬಿಟ್ಕೊಳ್ಳಿ. ಈ ಕಲರನ್ನು ಶೀತ ಹೋಗೋವರೆಗೂ ಹಾಕ್ಕೊಳ್ಳಿ, ಆನಂತರ ನಿಲ್ಲಿಸಿ, ಓಕೆನಾ?